Om shanti. ಪರಮಾತ್ಮನ ಜ್ಞಾನ ಭಾರತದ ಪ್ರಾಚೀನ ರಾಜಯೋಗ. ಇದನ್ನು ಅಭ್ಯಾಸ ಮಾಡಲು ಜ್ಞಾನ ಬೇಕು. ಪರಮಾತ್ಮನ ಜ್ಞಾನ, ಪರಮಾತ್ಮನ ಪರಿಚಯ, ಪರಮಾತ್ಮನ ಅರಿವು. ಹಾಗಿದ್ದರೆ ಜ್ಞಾನವು ಎಲ್ಲ ರೀತಿಯಿಂದ ಸಂಬಂಧ ಮತ್ತು ನೆನಪಿಗೆ ಇದು ಆಧಾರ ಸ್ವರೂಪವಾಗಿದೆ. ಅನ್ಯರ ಜೊತೆ ಸ್ನೇಹ, ಪ್ರೀತಿ, ಸಂಬಂಧ ಬೆಳೆಸಬೇಕಾದರೆ ಅವರ ಬಗ್ಗೆ ತಿಳುವಳಿಕೆ ಬೇಕು, ಜ್ಞಾನ ಬೇಕು, ಅವರ ಪರಿಚಯ ಬೇಕು. ಜ್ಞಾನ ಅಥವಾ ಪರಿಚಯವಿಲ್ಲದೆ ಯಾವ ರೀತಿಯ ಸಂಬಂಧದ ಅನುಭವ ಆಗುವುದಿಲ್ಲ. ಇಲ್ಲಿ ಸಂಬಂಧ ಬಹಳ ಪ್ರಮುಖವಾದುದು. ಉದಾಹರಣೆಗೆ ಪೋಷಕರು ಒಂದು ಮಗುವಿನ ಬಗ್ಗೆ ತಿಳಿಯೋಣ. ಹುಟ್ಟಿದಾಗಿನಿಂದ ಮಗು ತಂದೆ ತಾಯಿಯನ್ನು ಗುರುತಿಸುವುದಿಲ್ಲ. ಬೆಳೆದಂತೆ ಅದು ತನ್ನ ತಂದೆ ತಾಯಿಯನ್ನು ಗುರುತಿಸುತ್ತದೆ. ಅಂದರೆ ಆ ಮಗು ತಂದೆ ತಾಯಿಯ ರೂಪದಿಂದ ಅವರನ್ನು ಗುರುತಿಸುತ್ತದೆ. ದೊಡ್ಡದಾಗಿ ಬೆಳೆದ ಮೇಲೆ ತನ್ನ ತಂದೆ ತಾಯಿಗಳ ನಡತೆ ಏನು, ಸಂಪ್ರದಾಯ, ಅವರ ಸಾಮಾಜಿಕ ಆರ್ಥಿಕ ಮಟ್ಟ ನೋಡಿ ಅವರ ಬಗ್ಗೆ ಜ್ಞಾನವನ್ನು ಸಂಪಾದಿಸುತ್ತದೆ. ಆಗ ಸಂಬಂಧ ಇನ್ನೂ ಆಳವಾಗುತ್ತದೆ. ಹಾಗೆ ಜಗತ್ತಿನ ಸರ್ವ ಆತ್ಮಗಳಿಗೂ ತಂದೆ ಪಿತಾ ಪರಮಾತ್ಮ, ಪರಮಾತ್ಮನ ದಿವ್ಯ ಕರ್ತವ್ಯ ಏನು, ಪರಮಾತ್ಮನ ಸ್ಥಾನ, ದಿವ್ಯ ರೂಪ, ಪರಮಾತ್ಮನ ಹೆಸರು ಇತ್ಯಾದಿ. ಈ ರೀತಿ ಸತ್ಯ ಮತ್ತು ಸಂಪೂರ್ಣ ಜ್ಞಾನ ಅವಶ್ಯಕವಾಗಿ ಬೇಕು. ಹಾಗೆ ಪರಮಾತ್ಮನೊಟ್ಟಿಗೆ ಯೋಗವನ್ನು ಜೋಡಿಸಲು ಪ್ರೀತಿ ಮತ್ತು ಸಂಬಂಧ ಬೆಳೆಸುವುದು ಅತ್ಯಗತ್ಯ. ಪರಮಾತ್ಮನ ಸತ್ಯ ಪರಿಚಯವಿಲ್ಲದೆ ಪರಮಾತ್ಮನೊಡನೆ ಯೋಗವಿಡಲು ಸಾಧ್ಯವಾಗುವುದಿಲ್ಲ. ಪರಮಾತ್ಮನ ನಾಮರೂಪವಿಲ್ಲ, ಪರಮಾತ್ಮ ಸರ್ವವ್ಯಾಪಿ, ಆತ್ಮನೇ ಪರಮಾತ್ಮ, ಇಂಥ ಅನೇಕ ಅಭಿಪ್ರಾಯಗಳು ಸಹ ಪರಮಾತ್ಮನೊಡನೆ ನಾವು ಸಂಬಂಧವನ್ನು ಬೆಳೆಸಲು ಯೋಗವಿಡಲು ಸಾಧ್ಯವಾಗುವುದಿಲ್ಲ. ಇಂತಹ ಯೋಗ ಅಸತ್ಯವೆಂದೇ ಹೇಳಬಹುದು. ಯಾಕೆಂದರೆ ಯಾವಾಗ ನಾವು ಪರಮಾತ್ಮನ ಸತ್ಯ ಪರಿಚಯವನ್ನು ಪಡೆಯುತ್ತೇವೆ, ಆವಾಗಲೇ ನಾವು ಸಂಬಂಧ ಜೋಡಿಸಿ ನಂತರ ನೆನಪು ಮಾಡುವುದು ಬಹಳ ಸುಲಭವಾಗುತ್ತದೆ. ಪರಮಾತ್ಮನ ಚಿಂತನೆ ಇದು ಯೋಗ ಮಾಡಲು ಸಹಾಯಕ. ಪ್ರತಿನಿತ್ಯ ರಾಜಯೋಗವನ್ನು ಅಭ್ಯಾಸ ಮಾಡಬೇಕು. ಜ್ಞಾನ ಸಾಗರದಲ್ಲಿ ಆಳವಾಗಿ ಮುಳುಗಿ ಹೊಸ ಹೊಸ ಜ್ಞಾನರತ್ನಗಳನ್ನು ಪಡೆದು ಪರಮಾತ್ಮನನ್ನು ಇನ್ನೂ ನಾವು ಸ್ಪಷ್ಟವಾಗಿ ಅರಿತುಕೊಂಡು, ಅರ್ಥೈಸಿಕೊಂಡು ಪರಮಾತ್ಮನೊಡನೆ ಸಂಬಂಧವನ್ನು ದಿನೇ ದಿನೇ ಬಲಪಡಿಸಿಕೊಳ್ಳಲು ಅವಕಾಶ ಜ್ಞಾನವು ನಮಗೆ ಕಲ್ಪಿಸಿಕೊಡುತ್ತದೆ. ಪರಮಾತ್ಮ ಜ್ಞಾನದಿಂದ ಅರಿಯಲ್ಪಡೋನಾಗಿದ್ದಾನೆ. ಯಾವಾಗ ಪರಮಾತ್ಮನ ಪರಿಚಯ ನಮಗೆ ದೊರಕಿತು, ಆವಾಗ ನಾವು ರಾಜಯೋಗ ಅಭ್ಯಾಸ ಮಾಡಲು ಬಹಳ ಸುಲಭ ಮತ್ತು ಸಾಧ್ಯ. ಹೆಚ್ಚಿನ ಜ್ಞಾನ ಪಡೆದಂತೆಲ್ಲ ಸಂಬಂಧವು ಪ್ರಬಲ ಆಗುವುದು, ಆಳವೂ ಆಗುವುದು ಮತ್ತು ಸ್ಪಷ್ಟವಾಗುವುದು. ಆವಾಗ ರಾಜಯೋಗ ಅಭ್ಯಾಸ ಮಾಡಲು ಬಹಳ ಸುಲಭ ಹಾಗೂ ಪ್ರತಿನಿತ್ಯ ಅಭ್ಯಾಸ ಮಾಡುವುದು ಸಹಜವಾಗಿ ಬಿಡುತ್ತದೆ. ಇದು ಸಹಜ ರಾಜಯೋಗವಾಗಿದೆ.